ಶ್ರೋತೃಗಳಿಗೆ ನಮಸ್ಕಾರ. ನಾನು ರಾಮಾನುಜದಾಸ. ಸಜ್ಜನನಾಗು ಮನುಜ ಕಾರ್ಯಕ್ರಮದಲ್ಲಿ ಶ್ರೀಮದ್ ಭಾಗವತಾಮೃತ. ಹಿಂದಿನ ಸಂಚಿಕೆಯಲ್ಲಿ ಬ್ರಹ್ಮದೇವನಿಂದ ಪ್ರಜಾ ಉತ್ಪತ್ತಿಗೋಸ್ಕರ ಕಾರ್ಯಾಚರಣೆ ನಡೆಯಬೇಕಾದರೆ ಭಗವಂತನ ಅವತಾರಗಳು ಯಾವ ಯಾವ ಅವತಾರಗಳಾಯಿತು ಅನ್ನುವ ರೀತಿಯಲ್ಲಿ ನಾವು ನೋಡಿದ್ವಿ. ಸ್ವಲ್ಪ ಪುಟವನ್ನು ಹಿಂತಿರುಗಿಸಿ ನೋಡಿದರೆ ಬ್ರಹ್ಮನಿಗೆ ಮಾನಸಪುತ್ರರಾಗಿ ಸನಕ, ಸನಂದನ, ಸನತ್ಕುಮಾರ, ಸನತ್ಸುಜಾತನಂತ 4 ಜನ ಹುಟ್ಟುತ್ತಾರೆ. ಅವರಿಂದ ಪ್ರಜಾ ಉತ್ಪತ್ತಿಯನ್ನು ಬಯಸ್ತಾನೆ ಬ್ರಹ್ಮ, ಆದರೆ ಅವನ ಮಾತನ್ನು ಕೇಳೋದಿಲ್ಲ. ಅವರು ಭಗವದ್ ಧ್ಯಾನದಲ್ಲಿಯೇ ಕಾಲ ಕಳೆಯಬೇಕು ಅಂತ ಹೇಳಿ ಈ ಕಾರ್ಯವನ್ನು ಅವರು ತಂದೆಯ ಮಾತನ್ನು ತಿರಸ್ಕರಿಸಿಬಿಡ್ತಾರೆ. ಅದಾದ ನಂತರ ರುದ್ರ ಜನಿಸ್ತಾನೆ, ಮಖವನ್ನು ಗಂಟಿಕ್ತಾನೆ. ಆ ಗಂಟಿಕ್ಕಿದಂತಹ ಸಮಯದಲ್ಲಿ ರುದ್ರ ಹುಟ್ಟುತ್ತಾನೆ, ಹತ್ತುಕೊಂಡೇ ಹುಟ್ಟುತ್ತಾನಂತೆ. ನನಗೊಂದು ಕೆಲಸವನ್ನು ಕೊಡು, ನನಗೆ ಒಂದು ದಿಕ್ಕನ್ನು ತೋರಿಸು, ನನಗೆ ಒಂದು ಕಾರ್ಯವನ್ನು ಸೂಚಿಸು ಅಂತ ಕೇಳಿದಾಗ ನೀನು ಪ್ರಜಾ ಉತ್ಪತ್ತಿ ಮಾಡುವಂತೆ ಹೇಳಿ ಹೇಳ್ತಾನೆ. ಆಗ ರುದ್ರದೇವ ತಾನು ಭೂತಗಣಗಳನ್ನು ಸೃಷ್ಟಿ ಮಾಡೋಕ್ಕೆ ಶುರು ಮಾಡ್ತಾನೆ. ಹಾಗಾಗಿ ಸಾಕಪ್ಪ, ನೀನು ಮಾಡ್ತಂತಹ ಸೃಷ್ಟಿ ನಿಲ್ಲಿಸು, ಪ್ರಜಾ ಉತ್ಪತ್ತಿ ಸಾಕು ಅಂತ ಹೇಳಿ ರುದ್ರನನ್ನು ಅವನ ಕೆಲಸದಲ್ಲಿ ನೀನು ತಪಸ್ಸನ್ನು ಮಾಡು ಹೋಗು ಹೇಳಿ ಅಂತ ಹೇಳಿ ಮುಂದೆ ಕಳಿಸ್ತಾನೆ. ಅಲ್ಲಿಂದ ಮುಂದೆ ಇದು ಮಾನಸಪುತ್ರರಿಂದ ಕೆಲಸ ನಡೆಯದೇ ಇರತಕ್ಕಂತಹ ಸಮಯದಲ್ಲಿ ಸ್ವಯಂಭೂ ಮನು ಶತರೂಪಾದೇವಿ ಅನ್ನತಕ್ಕಂತಹ ತನ್ನನ್ನೇ ಒಂದು ಗಂಡು ಒಂದು ಹೆಣ್ಣಾಗಿ ಮಾರ್ಪಡಿಸಿ ನೀವು ಮುಂದೆ ಪ್ರಜಾ ಉತ್ಪತ್ತಿಯನ್ನು ಮಾಡಿ ಅಂತ ಹೇಳಿದಾಗ ಅವರಲ್ಲಿ ದೇವಹೂತಿ, ಆಕೂತಿ, ಪ್ರಸೂತಿ ಅನ್ನತಕ್ಕಂತಹ 3 ಹೆಣ್ಣು ಮಕ್ಕಳು, ಉತ್ತಾನಮಾದ ಮತ್ತು ಪ್ರಿಯವ್ರತ ಅನ್ನತಕ್ಕಂತಹ 2 ಗಂಡು ಮಕ್ಕಳು ಹುಟ್ಟುತ್ತಾರೆ ಅಂತ ಹೇಳಿ ನಾವು ಹಿಂದೆ ನೋಡಿದ್ವಿ. ಮತ್ತು ಮನುವಿನ ಜೊತೆಯಲ್ಲಿ ಪ್ರಜಾಪತಿಗಳು ದಶ ಪ್ರಜಾಪತಿಗಳನ್ನು ಸೃಷ್ಟಿ ಮಾಡ್ತಾನೆ. ಆ ದಶ ಪ್ರಜಾಪತಿಗಳಲ್ಲಿ ಮರೀಚಿ, ಅಂಗೀರಸ, ಅತ್ರಿ, ಪುಲಸ್ಯ, ಪುಲಹ, ಕೃತು, ಭೃಗು, ವಸಿಷ್ಠ, ದಕ್ಷ ಇದರಲ್ಲಿ 10ನೆಯವನಾಗಿ ನಾರದನೊಬ್ಬನನ್ನು ಕೂಡ ಸೃಷ್ಟಿ ಮಾಡ್ತಾರೆ. ಆದರೆ ನಾರದ ಬ್ರಹ್ಮಚಾರಿಯಾದ್ದರಿಂದ ತಾನು ಸೃಷ್ಟಿಯಲ್ಲಿ ಪಾಲ್ಗೊಳ್ಳುವುದಿಲ್ಲ, 9 ಜನ ಮಾತ್ರ ಪಾಲ್ಗೊಳ್ಳುತ್ತಾರೆ ಅಂತ ಹೇಳಿ. ಇನ್ನು ಇದಲ್ಲದೆ ಅನೇಕ ಪ್ರಜಾಪತಿಗಳನ್ನು, 9 ಉಪಪ್ರಜಾಪತಿಗಳನ್ನು ಕೂಡ ತಾನು ಸೃಷ್ಟಿ ಮಾಡ್ತಾನೆ. ಇಲ್ಲಿಂದ ಮುಂದಕ್ಕೆ ಕರ್ದಮನಿಗೆ ದೇವಹೂತಿಯನ್ನು ಕೊಟ್ಟು ಮದುವೆ ಮಾಡ್ತಾರೆ. ದೇವಹೂತಿಯಲ್ಲಿ 9 ಜನ ಹೆಣ್ಣು ಮಕ್ಕಳು ಹುಟ್ಟಿ ಒಬ್ಬ ಗಂಡು ಮಗು ಹುಟ್ಟುತ್ತಾನೆ. ಆ ಗಂಡು ಮಗನೇ ಕಪಿಲ ವಾಸುದೇವ. ತಾಯಿಗೆ ತಾನು ಸಾಂಖ್ಯಯೋಗವನ್ನು ಬೋಧನೆಯನ್ನು ಮಾಡ್ತಾನೆ. ಕಪಿಲನಾಮಕ ಭಗವಂತ ದೇವಹೂತಿ ಕರ್ದಮರಲ್ಲಿ ಹುಟ್ಟುತ್ತಾನೆ. ಮತ್ತು ಮುಂದೆ ಅತ್ರಿ ಮತ್ತು ಅನುಸೂಯರಿಗೆ ದತ್ತಾತ್ರೇಯನಾದ ಅಂತ ಹೇಳಿ ಒಬ್ಬ ಕುಮಾರ ಹುಟ್ಟುತ್ತಾನೆ. ಅದೇ ಭಗವಂತ ಅನುಸೂಯ ತಥೈವಾತ್ರೆ ಜಜ್ಞೆ ಪುತ್ರಾನ್ ಅಕಲ್ಮಶಾನ್ ದತ್ತ ದುರ್ವಾಸ ಸಂಸೋಮಂ ಆತ್ಮೇಶ ಬ್ರಹ್ಮ ಸಂಭವಾನ್. ಮೂರೂ ರೂಪ ಸೃಷ್ಟಿ ಸ್ಥಿತಿ ಲಯಕಾರಕನಾದಂತಹ ಬ್ರಹ್ಮವಿಷ್ಣು ಮಹೇಶ್ವರ ರೂಪನಾಗಿ ತನ್ನನ್ನೇ ತಾನು ಅತ್ರಿಗೆ ಕೊಟ್ಟುಕೊಂಡಿದ್ದರಿಂದ ಅವನು ದತ್ತಾತ್ರೇಯನಾಗುತ್ತಾನೆ. ಹಾಗಾಗಿ ದತ್ತಾತ್ರೇಯ ಅನುಸೂಯ ಮತ್ತು ಅತ್ರಿಗೆ ಹುಟ್ಟಿದಂತಹ ದಂಪತಿಗಳಿಗೆ ಹುಟ್ಟಿದಂತಹ ಅವತಾರ ಪುರುಷ ದತ್ತಾತ್ರೇಯ. ಸ್ವಯಂಭೂ ಮನುವಿನ ಕಾಲದಲ್ಲಿ ರುಚಿ ಮತ್ತು ಆಕೂತಿ ಅನ್ನತಕ್ಕಂತಹ ಅವರಿಗೆ ಯಜ್ಞನಾಮಕ ಭಗವಂತ ಹುಟ್ಟುತ್ತಾನೆ. ನಾವು ಈಶಾವಾಸ್ಯೋಪನಿಷತ್ ಅಂತ ಏನನ್ನು ಹೇಳ್ತೀವಿ, ಅದು ಅವನನ್ನು ಸ್ಮರಿಸುವಂತಹ ಉಪನಿಷತ್ ವೇದದ ಅಂಗ ಯಜ್ಞನಾಮಕ ಭಗವಂತನಾಗಿ ಹುಟ್ಟುತ್ತಾನೆ. ಮತ್ತು ಪ್ರಸೂತಿಯನ್ನು ದಕ್ಷ ಮದುವೆಯಾಗುತ್ತಾನೆ. ಆಗ ಅವರಿಗೆ 16 ಜನ ಹೆಣ್ಣು ಮಕ್ಕಳು ಹುಟ್ಟುತ್ತಾರೆ. ಆ 16 ಜನ ಹೆಣ್ಣು ಮಕ್ಕಳನ್ನು 13 ಜನವನ್ನು ಧರ್ಮ ಅನ್ನತಕ್ಕಂತಹವನು ಮದುವೆ ಆಗ್ತಾನೆ. ಆ ಧರ್ಮ ಮದುವೆಯಾದದ್ದನ್ನು ಬಿಟ್ಟರೆ ಒಬ್ಬಳನ್ನ ಅಗ್ನಿಯು, ಇನ್ನೊಬ್ಬನ ಪಿತೃಗಳಿಗೆ ಎಲ್ಲರಿಗೂ ಸೇರಿಸಿ ಒಬ್ಬಳು ಮದುವೆ ಮಾಡಿಕೊಳ್ತಾಳೆ. ಅವಳ ಹೆಸರು ಸ್ವಧಾ ಅಂತ ಹೇಳಿ. ಈಗ ಈ ಧರ್ಮನು 13ನೆಯ ಹೆಣ್ಣು ಮಗಳಾದಂತಹ ಮೂರ್ತಿ ಎನ್ನುವಂತಹವಳಲ್ಲಿ ನರನಾರಾಯಣರು ಹುಟ್ಟುತ್ತಾರೆ. ಭಗವದ್ ಅವತಾರಗಳನ್ನು ವಿಶೇಷವಾಗಿ ನಾವು ನೋಡ್ತಾ ಹೋಗ್ತಾ ಇದ್ದೀವಿ. ನರನಾರಾಯಣರು ಸಾಕ್ಷಾತ್ತಾಗಿ ಹುಟ್ಟುತ್ತಾರೆ. ಇನ್ನು ಉತ್ತಾನಪಾದನ ಮಗನಾದಂತಹ ಧ್ರುವ, ಧ್ರುವನಿಗೆ ಬಲಿದ ವಾಸುದೇವ ಅಂತ ಹೇಳಿ. ಇನ್ನು ಪ್ರಿಯವತ, ಅತೀರ್ಷ, ನಾಭಿರಾಜ ಮತ್ತು ವೃಷಭರೂಪಕನ ಭಗವಂತ ಅಲ್ಲಿ ಹುಟ್ಟುತ್ತಾನೆ. ಮತ್ತು ಧ್ರುವನ ವಂಶದಲ್ಲಿ ಚಾಕ್ಷುಷ್ ಅನ್ನತಕ್ಕಂಥವನು ಹುಟ್ಟುತ್ತಾನೆ. ಅವನ ಮುಂದೆ ಅವನದೇ ಒಂದು ಸಂವತ್ಸರ, ಅವನು ಸಂವತ್ಸರಾಧಿಪತಿಯಾಗಿರ್ತಾನೆ ಚಾಕ್ಷುಷನಾಮ ಸಂವತ್ಸರಕ್ಕೆ. ಇವರ ವಂಶದಲ್ಲಿ ಒಬ್ಬನೇ ಒಬ್ಬ ಅಪವಾದವಾಗಿ ಹುಟ್ಟಿದಂತಹವನು ವೇನ. ವೇನ ಒಬ್ಬ ದುಷ್ಟನಾಗಿರ್ತಾನೆ. ತನ್ನನ್ನು ಬಿಟ್ಟು ಬೇರೆ ಯಾರಲ್ಲಿಯೂ ಯಾವ ಪೂಜೆಯನ್ನಾಗಲಿ ಯಾವ ಯಜ್ಞವನ್ನಾಗಲಿ ಮಾಡಬಾರದು, ಏನೇ ಕೊಡಬೇಕಾದರೂ ಅದನ್ನು ರಾಜನಿಗೆ ಕೊಡಬೇಕು ಅಂತ ಹೇಳಿ ಅವನು ಆ ವೇನನನ್ನು ಪೃಥು ಮಹಾರಾಜನ ರೂಪದಲ್ಲಿ ವೇನನನ್ನು ಕಡೆದಾಗ ಹುಟ್ಟಿ ಭಗವಂತ ಶ್ರೀ ವಿಷ್ಣುವೇ ವೇನನನ್ನು ಉದ್ಧಾರವನ್ನಾಗಿ ಮಾಡ್ತಾನೆ. ನಾಭಿರಾಜ ಪ್ರಿಯವ್ರತನ ಮೊಮ್ಮಗನಾಗಿರ್ತಾನೆ. ಅವನಲ್ಲಿ ಋಷಭದೇವ ಅಂತ ಹೇಳಿ ಭಗವಂತ ಹುಟ್ಟುತ್ತಾನೆ. ಇನ್ನು ಚಾಕ್ಷುಷ ಮನ್ವಂತರದ ಕೊನೆಯ ಭಾಗದಲ್ಲಿ ಮತ್ಸ್ಯಾವತಾರವಾಗುತ್ತದೆ. ಮತ್ಸ್ಯಾವತಾರದಲ್ಲಿ ಭಗವಂತ ವೇದವನ್ನು ಉದ್ಧಾರ ಮಾಡ್ತಾನೆ. ಹಯಗ್ರೀವನಾಗಿ ತಾನು ಹೋಗಿ ವೇದವನ್ನು ಕದ್ದಂತಹ ಮಧುಕೈಟಭರನ್ನು ಸಂಹಾರ ಮಾಡಿ ವೇದವನ್ನು ಉದ್ಧಾರ ಮಾಡ್ತಾನೆ. ಇನ್ನು ಅಲ್ಲಿಂದ ಮುಂದೆ ಸಮುದ್ರ ಮಂಥನದ ಸಮಯದಲ್ಲಿ ಕೂರ್ಮಾವತಾರ, ಮತ್ತು ಭಗವಂತನಿಗೆ ಬೆನ್ನು ತುರಿಕೆಯಾಯಿತಂತೆ. ಆ ಮಂದರ ಪರ್ವತವನ್ನು ಇಟ್ಟು ಅವರಿಗೆ ತಿರುಗಿಸೋಕ್ಕಾಗದೇ ಇರತಕ್ಕಂತಹ ಪರಿಸ್ಥಿತಿಯಲ್ಲಿ ತಾನೇ ಅದನ್ನು ಕೂರ್ಮನಾಗಿ ತನ್ನ ಬೆನ್ನ ಮೇಲೆ ಹೊರತಾನಂತೆ. ಅವರು ದೇವದಾನವರು ಕಡೆದಾಗ ಭಗವಂತನ ಬೆನ್ನಿನ ತುರಿಕೆಯನ್ನು ಹೋಗಲಾಡಿಸಿತು ಅಂತ ಹೇಳಿ ಹೇಳ್ತಾರೆ. ಹಾಗಾಗಿ ಅಲ್ಲಿ ನಂತರ ಅವನು ಪ್ರಹ್ಲಾದನ ಉದ್ಧಾರಕ್ಕಾಗಿ ನರಸಿಂಹಾವತಾರವನ್ನು ತಾಳ್ತಾನೆ. ಇನ್ನು ಗಜೇಂದ್ರನ ಉದ್ಧಾರವನ್ನು ಮಾಡ್ತಾನೆ. ವಾಮನಾವತಾರವನ್ನು ತಾಳಿ ಮೂರಡಿ ಜಾಗವನ್ನು ಕೇಳಿ ಭೂಮಿ ಆಕಾಶಗಳನ್ನು ಅಳೆದು ಬಲಿಚಕ್ರವರ್ತಿಯ ತಲೆಯ ಮೇಲೆ ಇನ್ನೊಂದು ಪಾದವನ್ನು ಇಟ್ಟು ಅವನನ್ನು ಕೂಡ ರಕ್ಷಣೆಯನ್ನು ಮಾಡಿ ಅವನನ್ನು ಪಾತಾಳಕ್ಕೆ ತಳ್ಳುತ್ತಾನೆ. ಇನ್ನು ಅದರಿಂದ ಮುಂದಕ್ಕೆ ಧನ್ವಂತರಿ ಅವತಾರ, ಪರಶುರಾಮ ಅವತಾರ ಎಲ್ಲವನ್ನೂ ಕೂಡ ಇದು ಈ ಚಾಕ್ಷುಷ ಮನ್ವಂತರದ ಕೊನೆ ಮತ್ತು ವೈವಸ್ವತ ಮನ್ವಂತರದ ಸಮಯದಲ್ಲಿ ನಡೆಯತಕ್ಕಂತಹದ್ದು. ಭೂಮೇ ಸುರತರ ವರೂತ ಮಮಾರ್ಧಿತಾಯ ಕೇಶವ್ಯಯಾಯ ಕಲೆಯ ಸಿತಕೃಷ್ಣಕೇಶಃ ಜಾತಃ ಕರಿಷ್ಯಸಿ ಜನಾನ್ ಉಪಲಕ್ಷ್ಯ ಮಾರ್ಗಃ ಕರ್ಮಾಣಿ ಚ ಆತ್ಮ ಮಹಿಮೋಪ ನಿಬಂಧನಾನಿ ಅಂತ ಹೇಳಿ ದೈತ್ಯರ ದಂಡು ಭೂಮಿಯನ್ನು ಕಬಳಿಸ್ತಾ ಇರತಕ್ಕಂತಹ ಸಮಯದಲ್ಲಿ ಬ್ರಹ್ಮ ಪರಮಾತ್ಮನನ್ನು ಧ್ಯಾನ ಮಾಡಿದಾಗ ಆ ಭಗವಂತ ತನ್ನ ಬಿಳಿಯ ಕೂದಲು ಮತ್ತು ಒಂದು ಎರಡು ಕೂದಲಿನಿಂದ ತಾನೇ ಕೃಷ್ಣ ಮತ್ತು ಬಲರಾಮನಾಗಿ ತಾನು ಅವತಾರವನ್ನು ತಾಳ್ತಾನೆ. ಅವತಾರವನ್ನು ತಾಳಿ ತಾನು ಮಾಡಿರ್ತಕ್ಕಂತಹ ಲೀಲೆಗಳು ಒಂದಲ್ಲ ಎರಡಲ್ಲ, ಕೇವಲ ಭಗವಂತ ಮಾತ್ರ ಮಾಡತಕ್ಕಂತಹ ಲೀಲೆಗಳು ಅಂತ ಹೇಳಿ ಹೇಳಬಹುದು. ಪುಟ್ಟ ಮಗು ಇದ್ದಾಗ ಅವನು ಮಾಡಿದಂತಹ ವಿಚಾರಗಳನ್ನು ನಾವು ಹಿಂದೆ ಕೂಡ ನೋಡಿದ್ವಿ. ಹುಟ್ಟಿದೇಳು ದಿನಕ್ಕೆ ಕೃಷ್ಣ ಹುಟ್ಟಿದೇಳು ದಿನಕ್ಕೆ ದೃಷ್ಟಾಪೂತನಿ ಬರಲು ಮುಟ್ಟಿ ವಿಷದ ಮೊಲೆ ನೀನುಂಡ ಕಾರಣ ದೃಷ್ಟಿ ತಾಗಿದೆ ನಿನಗೆ ಕೃಷ್ಣಯ್ಯ. ಆ ಕೃಷ್ಣ ಪರಮಾತ್ಮ ಹುಟ್ಟಿದ 7 ದಿನಕ್ಕೆ ಆ ಪೂತನಿಯ ಮೊಲೆಯನ್ನುಂಡು, ವಿಷದ ಮೊಲೆಯನ್ನುಂಡು ಪೂತನಿಯ ಸಂಹಾರವನ್ನು ಮಾಡ್ತಾನೆ. ಅವಳಿಗೂ ಕೂಡ ತನ್ನ ಮೋಕ್ಷ ಪದವಿಯನ್ನು ಕೊಡ್ತಾನೆ ಅಂತ ಹೇಳಿ 3 ತಿಂಗಳಾಗಿದ್ದಾಗ ಇದಲ್ಲದೆ ಅವನ ಮಾಡಿದಂತಹ ಲೀಲೆಗಳು ಒಂದಲ್ಲ ಎರಡಲ್ಲ. ಬಾಲಕತನದಲ್ಲಿ ಚಿನ್ನ ಬಾಲೆಯರೊಡಗೂಡಿ ಆ ಕಾಳಿಂದಿ ಆ ಕಾಲಿಯ ನದಿಯಲ್ಲಿ ಆ ಸರ್ಪದಿಂದ ವಿಷಪೂರಿತವಾದಂತಹ ನೀರಿನಿಂದ ಗೋಗಳು, ಹಸುಗಳು, ಕರುಗಳು ಎಲ್ಲ ಮಕ್ಕಳು ಕುಡಿದವರೆಲ್ಲ ಪ್ರಾಣ ಬಿಡ್ತಾ ಇದ್ರು. ಅಂತಹ ಜಾಗಕ್ಕೆ ನುಗ್ಗುತ್ತಾನೆ ಭಗವಂತ. ಆ ಕಾಳಿಯ ಮೇಲೆ ನರ್ತನವನ್ನು ಆಡ್ತಾನೆ. ಅವನನ್ನು ಆಟವಾಡಿಸಿ ಅವನಿಗೆ ಅನುಗ್ರಹವನ್ನು ಮಾಡಿ ಅವನು ಅಲ್ಲಿಂದ ಹೊರಗೆ ಹೋಗುವಂಗೆ ಮಾಡಿ ಎಲ್ಲರನ್ನೂ ಕೂಡ ಸುರಕ್ಷಿತವಾಗಿ ಜನಗಳನ್ನು, ಗೋಪಾಲಕರನ್ನು ಕಾಯ್ತಾನೆ ಭಗವಂತ. 3 ತಿಂಗಳ ಮಗುವಾಗಿದ್ದಾಗ ಶಕಟಸುರನನ್ನು ತಾನು ಕಾಲಿನಿಂದ ಸುಮ್ಮನೆ ಒದ್ದಂಗೆ ಮಾಡ್ತಾನೆ. ಅವನು ಎಲ್ಲಿಯೋ ಹೋಗಿ ಬೀಳ್ತಾನೆ. ಆ 3 ತಿಂಗಳ ಮಗುವಿನಲ್ಲಿ ಇಂತಹ ಒಂದು ಪ್ರಭಾವ ಬರಬೇಕಾದರೆ ಭಗವಂತನೇ ಆಗಿರಬೇಕೇ ಹೊರತು ಬೇರೆಯವರು ಮಾಡತಕ್ಕಂತಹ ಅವತಾರಗಳಲ್ಲ ಇದು.
ಆಮೇಲೆ ಅಂಬೆಗಾಲಿಡ್ತಾ ಇರ್ತಕ್ಕಂತಹ ಸಮಯದಲ್ಲಿ ಯಮಳಾರ್ಜುನರನ್ನು ಅವನ್ನ ಒಂದು ಒರಳಿಗೆ ಕಟ್ಟಿ ಹಾಕಿರ್ತಾಳೆ ತಾಯಿ. ನೋಡ್ತಾ ಇದ್ದರೆ ಎರಡು ಜೋಡಿ ಮರ, ಶಾಪಗ್ರಸ್ತರಾದ ಯಮಳಾರ್ಜುನರು ಮರವಾಗಿರ್ತಾರೆ. ಅಲ್ಲಿ ಎರಡರ ಮಧ್ಯದಲ್ಲಿ ಅವರಿಗೆ ಅನುಗ್ರಹ ಮಾಡಬೇಕು ಅಂತಲೇ ಭಗವಂತ ಅಂಬೆಗಾಲಿಟ್ಟುಕೊಂಡು ಆ ಕಡೆಗೆ ಹೋಗ್ತಾನೆ. ಆ ಮರ ಬುಡ ಸಮೇತ ಕಳಚಿ ಕೆಳಗೆ ಬೀಳ್ತದೆ. ಅವರಿಬ್ಬರಿಗೂ ಕೂಡ ಮತ್ತೆ ಅವರ ರೂಪ ಪ್ರಾಪ್ತಿಯಾಗ್ತದೆ, ತಮ್ಮ ಲೋಕಕ್ಕೆ ಹೋಗ್ತಾರೆ. ಹಾಗಾಗಿ ಇಂತಹ ಅದ್ಭುತವಾದ ಕಾರ್ಯಗಳನ್ನು ಭಗವಂತ ಶ್ರೀಕೃಷ್ಣನೇ ಮಾಡಬಲ್ಲನೇ ಹೊರತು ಬೇರೆ ಯಾರಿಗೂ ಸಾಧ್ಯವಿಲ್ಲ. ಕಾಳಿನಾಗನಿಂದ ಹೇಳಿದ್ವಿ, ವಿಷಪೂರಿತವಾದಂತಹ ನದಿಯ ನೀರನ್ನು ಕುಡಿದಂತಹವರನ್ನು ಅಲ್ಲಿ ಎಲ್ಲರನ್ನೂ ಕೂಡ ಕಾಪಾಡ್ತಾನೆ. ಅದರಲ್ಲಿ ಮಡುವಿನಲ್ಲಿ ಧುಮುಕ್ತಾನೆ, ತಾನು ನರ್ತನವನ್ನು ಮಾಡ್ತಾನೆ. ಕಾಳಿಯ ಹೆಡೆಯ ಮೇಲೆ ಅವನನ್ನು ಅಲ್ಲಿಂದ ಓಡಿಸ್ತಾನೆ ಮತ್ತು ಎಲ್ಲರನ್ನೂ ಕಾಪಾಡ್ತಾನೆ. ತಾಯಿಯ ಯಶೋದೆಗೆ ಅವನ ತುಂಟತನವನ್ನು ತಡೆಯಕ್ಕಾಗದೇನೆ ಅವನನ್ನು ಕಟ್ಟು ಹಾಕುವ ಪ್ರಯತ್ನವನ್ನು ಮಾಡ್ತಾನೆ. ಇದನ್ನು ಎರಡು ಮೂರು ಒಂದು ಪರಿಸ್ಥಿತಿಗಳಲ್ಲಿ ನಾವು ಭಗವಂತನ ಅನುಗ್ರಹ ಎಂತಹದ್ದು, ಅವನು ತಾಯಿಗೆ ತಾನು ಕೇವಲ ನಿನ್ನ ಮಗುವಲ್ಲ, ಇಡೀ ಪ್ರಪಂಚಕ್ಕೆ ಉದ್ಧಾರ ಮಾಡುವುದಕ್ಕೆ ಹುಟ್ಟಿರತಕ್ಕಂತಹ ಮಗು, ನಾನು ಸಾಕ್ಷಾತ್ ಭಗವಾನ್ ಕೃಷ್ಣ ಅಂತ ಹೇಳಿ ತೋರಿಸಿಕೊಡೋದಕ್ಕೋಸ್ಕರನೇ ಈ ಕೆಲಸವನ್ನು ಮಾಡಿದನೋ ಅನ್ನುವಂತೆ ಅವನನ್ನು ಎಷ್ಟು ಕಟ್ಟಿ ಹಾಕುವ ಪ್ರಯತ್ನವನ್ನು ಮಾಡ್ತಾಳೆ. ಕಟ್ಟಿ ಹಾಕಿ ಎಷ್ಟು ಪ್ರಯತ್ನ ಮಾಡಿದರೂ ಕೂಡ ಒಂದು ಗೇಣಿನಷ್ಟು ದಾರ ಸಾಕಾಗದೆ ಹೋಗುತ್ತೆ. ಅವಳು ಒಂದು ಹಗ್ಗಕ್ಕೆ ಮತ್ತೊಂದು ಹಗ್ಗ, ಮತ್ತೊಂದು ಹಗ್ಗಕ್ಕೆ ಇನ್ನೊಂದು ಹಗ್ಗವನ್ನು ಸೇರಿಸ್ತಾ ಹೋಗ್ತಾಳೆ. ಎಷ್ಟು ಸೇರಿಸಿದರೂ ಕೂಡ ಕೃಷ್ಣನನ್ನು ಕಟ್ಟಿ ಹಾಕೋಕ್ಕಾಗೋದಿಲ್ಲ. ದಾಮೋದರ ಅಂತ ಹೇಳಿ ಅವನನ್ನು ಕರೀತಾರೆ. ಅಂತಹ ಭಗವಂತನನ್ನು ಕಟ್ಟಿ ಹಾಕುವ ಪ್ರಯತ್ನವನ್ನು ಮಾಡಿ ಕಡೆಗೆ ಏನು ಹೇಳ್ತಾಳೆ, ಅಪ್ಪ ಭಗವಂತ, ಏನಪ್ಪ ನೀನು ಲೀಲೆ, ನಾನು ಏನು ಪ್ರಯತ್ನ ಮಾಡಿದರೂ ಇವನನ್ನು ಕಟ್ಟಿ ಹಾಕೋಕ್ಕಾಗಲಿಲ್ವಲ್ಲ ನನ್ನಿಂದ, ಏನಾದರೂ ಮಾಡು, ಹಾಲಿಗಾದರೂ ಹಾಕು, ನೀರಿಗಾದರೂ ಹಾಕು ಅಂತ ಹೇಳಿ ಹೇಳ್ತಾಳಂತೆ. ಯಾತಕ್ಕೆ ಕಟ್ಟಿ ಹಾಕಕ್ಕೆ ಆಗಲಿಲ್ಲ ಅಂತ ಹೇಳಿದರೆ, ಸಾಮಾನ್ಯವಾಗಿ ನಮ್ಮಂತಹ ಮನುಷ್ಯರುಗಳು ನಾವು ಮಾಡಿದೀವಿ, ನಾನು ಮಾಡ್ತೀನಿ, ತಡಿ ನಿನಗೆ ಮಾಡ್ತೇನೆ ಅಂತಾಳೆ ತಾಯಿ. ಅದೇ ರೀತಿಯಲ್ಲಿ ಆ ಭಗವಂತನಿಗೂ ಕೂಡ ತಾನು ಶಿಕ್ಷೆಯನ್ನು ಕೊಡ್ತೇನೆ ಅಂತ ಹೋದರೆ ಸಾಧ್ಯ ಇದೆಯೇ? ಅದರಲ್ಲಿ ಮುಖ್ಯವಾದದ್ದು ಏನು ಅಂದರೆ, ಇಷ್ಟೇ ಇಷ್ಟು ಒಂದು ಗೇಣಿನಷ್ಟೇ ಕಡಿಮೆ ಆಯಿತು. ಆ ಒಂದು ಗೇಣು ಏನು ಅಂದರೆ ನಾನು ಅನ್ನತಕ್ಕಂತಹ ದುರಭಿಮಾನ ಏನಿರುತ್ತೆ, ನಾನು ಮಾಡ್ತೀನಿ ಅಂತ ಹೇಳಿ, ಅದು ಇರಬಾರ್ದು ಮನುಷ್ಯನಿಗೆ. ಭಗವಂತನಿಗೆ ಏನೇ ಆದರೂ ಕೂಡ ನಿನ್ನ ಕೃಪೆ ಅನ್ನುವ ಭಾವನೆ ಇರಬೇಕು ಅನ್ನುವುದನ್ನು ತೋರಿಸ್ತಕ್ಕಂತಹ ನಿದರ್ಶನ ಅದು ಅಂತ ಹೇಳಿ ಅವನು ಆಕಳಿಸ್ತಾ ಇರಬೇಕಾದ್ರೆ ತಾಯಿಗೆ ಇಡೀ ಬ್ರಹ್ಮಾಂಡವನ್ನೇ ತೋರಿಸಿಬಿಡ್ತಾನೆ. ಒಂದು ನಿಮಿಷಕ್ಕೆ ತಾಯಿ ನಾನು ಏನು ನೋಡ್ತಾ ಇದ್ದಾನೆ ಅಂತ ಆಶ್ಚರ್ಯಚಕಿತಳಾಗಿ ತನ್ನನ್ನು ತಾನೇ ಮರೆತು ಬಿಡ್ತಾಳೆ. ಆನಂತರ ಭಗವದ್ ಅನುಗ್ರಹದಿಂದ ಇವನು ಸಾಮಾನ್ಯ ಮಗುವಲ್ಲ, ಇವನು ಸಾಕ್ಷಾತ್ ಭಗವಂತ ಶ್ರೀಕೃಷ್ಣ ಅನ್ನೋದನ್ನು ಅರ್ಥ ಮಾಡಿಸ್ತಾನೆ ಭಗವಂತ. ಗೃಹೀತ ಯದ್ಯದುಪಬಂಧ ಮನುಷ್ಯ ಮಾತಾ ಶುಲ್ಪಂ ಸುತಸ್ಯ ನತು ತತ್ತದಮುಷ್ಯತಿ ಅಮುಷ್ಯಮಾತಿ ಯಚ್ಚಂಬತೋ ಅಸ್ಯ ವದನೆ ಭುವನಾನಿ ಗೋಪಿ ಸಮೀಕ್ಷೆ ಶಂಕಿತ ಮನ ಪ್ರತಿಬೋಧಿತಾಸೀತ್. ತನ್ನ ಮನಸ್ಸಿನಲ್ಲಿ ಒಂದು ತರಹ ಅವಳಿಗೆ ಆಲೋಚನೆ ಶುರುವಾಗುತ್ತೆ. ಇದು ಏನು ಬ್ರಹ್ಮಾಂಡವನ್ನು ನಾನು ನೋಡ್ತಾ ಇದ್ದೀನಲ್ಲ, ಇವನು ಸಾಮಾನ್ಯವಾಗಿ ಆದ ಮಗುವಾಗಿರೋದಕ್ಕೆ ಸಾಧ್ಯತೆ ಇದೆಯಾ ಅಂತ ಹೇಳಿ ಆಲೋಚನೆಯನ್ನು ಮಾಡುವಂತಹ ಪರಿಸ್ಥಿತಿ ಅವಳು. ಆಮೇಲೆ ಅವನಿಗೆ ಭಗವಂತನ ಕೃಪೆಯಿಂದನೇ ಜ್ಞಾನೋದಯವಾಗುತ್ತೆ, ಇವನು ಸಾಮಾನ್ಯನಲ್ಲ, ಇವನು ಜಗದೀಶ ಇವನು ಅನ್ನೋದನ್ನು ಅರ್ಥ ಮಾಡ್ಕೊಳ್ತಾಳೆ. ಈ ಅನಂತ ಶಕ್ತಿಯ ಆಶ್ರಯನಾಗಿರತಕ್ಕಂತಹ ಆ ಭಗವಂತ ಅವನು, ಅವನ ತಂದೆ ನಂದಗೋಪ ಹೆಬ್ಬಾವಿನ ಭಯದಿಂದ ಇರ್ತಾನೆ. ಅಲ್ಲೊಂದು ಹೆಬ್ಬಾವಿರ್ತದೆ, ಆ ಹೆಬ್ಬಾವು ಮಕ್ಕಳನ್ನೆಲ್ಲ ನುಂಗಿ ಹಾಕುವಂತಹ ಒಂದು ಇದು. ಮತ್ತು ವರುಣನ ಪಾಶದಿಂದ ಭಯಪಡ್ತಾ ಇರ್ತಾನೆ, ಅವನನ್ನು ಕೂಡ ಅದರಿಂದ ಆ ಭಯದಿಂದ ವಿಮುಕ್ತನನ್ನಾಗಿ ಮಾಡ್ತಾನೆ. ಮಯಾಸುರನ ಮಗ ವ್ಯೋಮಾಸುರ ಎನ್ನತಕ್ಕಂತಹವನು ಗೋಪಬಾಲಕರನ್ನು ಒಂದು ದೊಡ್ಡ ಗುಹೆಯಲ್ಲಿ ಪರ್ವತದ ಒಳಗಡೆಯಲ್ಲಿ ಸೇರಿಸಿಕೊಂಡು ಅವರನ್ನು ಕಟ್ಟಿ ಹಾಕಿದ್ದಾಗ ಅವರನ್ನೆಲ್ಲ ಬಿಡುಗಡೆಯನ್ನು ಮಾಡಿ ಕಾಪಾಡುತ್ತಾನೆ ಭಗವಂತ ಶ್ರೀಕೃಷ್ಣ. ಗೋಕುಲದ ಎಲ್ಲ ಜನರನ್ನು, ನಾವು ಅಯೋಧ್ಯೆಯ ಎಲ್ಲ ಜನರನ್ನು ಒಂದು ಇರುವೆ ಹುಲ್ಲು ಸಮೇತ ಮೋಕ್ಷಕ್ಕೆ ಕರೆದುಕೊಂಡು ಹೋದ ಶ್ರೀರಾಮ ಅಂತ ಏನನ್ನು ಹೇಳಿದ್ವಿ, ಅದೇ ರೀತಿಯಲ್ಲಿ ಗೋಕುಲದಲ್ಲಿ ಇರತಕ್ಕಂತಹ ಕೆಲಸ ಮಾಡಿದವರು, ಕೆಲಸ ಮಾಡದೇ ಇರುವವರು, ಸೋಮಾರಿಗಳು, ಶುದ್ಧ ನಿಷ್ಪ್ರಯೋಜಕರು ಪ್ರತಿಯೊಬ್ಬರನ್ನೂ ಮೋಕ್ಷಕ್ಕೆ ಕರ್ಕೊಂಡು ಹೋದ ಭಗವಂತನ ಕೇವಲ ದರ್ಶನವೇ ಅಂಥದ್ದು, ಅವನ ಮಾತೇ ಅಂಥದ್ದು. ಅವನನ್ನು ನೋಡಿದರೆ ಸಾಕು, ಅವನನ್ನು ಕೇಳಿದರೆ ಸಾಕು, ಅವನ ವಿಚಾರವನ್ನು ಆಡಿದರೆ ಸಾಕು, ಕಾಯ್ತಾ ಇರ್ತಾನಂತೆ ಭಗವಂತ, ಯಾವಾಗ ಇವನನ್ನು ಉದ್ಧಾರ ಮಾಡಲಿ, ನನ್ನ ಭಕ್ತನನ್ನು ನಾನು ಕೈವಲ್ಯಕ್ಕೆ, ಮೋಕ್ಷ ಲೋಕಕ್ಕೆ, ವೈಕುಂಠ ಲೋಕಕ್ಕೆ ಕರೆದುಕೊಂಡು ಹೋಗಲಿ ಅಂತ ಹೇಳಿ ಆ ರೀತಿಯನ್ನು ಕಾಪಾಡಿದನಂತೆ. ಇದನ್ನೆಲ್ಲ ನಾರದನಿಗೆ ಬ್ರಹ್ಮದೇವ ಹೇಳ್ತಾ ಇದ್ದಾನೆ. ನಾರದ, ಆ ಪರಮಾತ್ಮ ಶ್ರೀಕೃಷ್ಣ ಇಂದ್ರನಿಗೆ ಗರ್ವ ಜಾಸ್ತಿ ಆಯಿತು, ಇಂದ್ರನಿಗೆ ಪಾಠವನ್ನು ಕಲಿಸಬೇಕು ಅಂತ ಹೇಳಿ ಇಂದ್ರನ ಪೂಜೆಯನ್ನು ಮಾಡ್ತಾ ಇದ್ದಂತಹ ಗೋವರ್ಧನಿಗೆ ಎಲ್ಲ ಗೋಪಬಾಲಕರಿಗೆ ತಿಳುವಳಿಕೆಯನ್ನು ಹೇಳಿ ಇಂದ್ರನಿಗೆ ಪೂಜೆಯನ್ನು ನಿಲ್ಲಿಸಿದ್ದಕ್ಕೆ ಇಂದ್ರ ಕೋಪಗೊಂಡು ಏನು ಮಳೆಯನ್ನು ಸುರಿಸುತ್ತಾನೆ. 7 ದಿವಸಗಳ ಕಾಲ ಅವಿಚ್ಛಿನ್ನವಾದಂತಹ ಮಳೆಯನ್ನು ಸುರಿಸಿ ಇಡೀ ಗೋಪಬಾಲಕರೆಲ್ಲ ಭಯಭೀತರಾಗಿದ್ದಂತಹ ಸಮಯದಲ್ಲಿ ಗೋವರ್ಧನ ಗಿರಿಯನ್ನು ಕೇವಲ ಒಂದು ಬೆರಳಿನಿಂದ ನಾಯಿ ಕೊಡೆಯನ್ನು ಎತ್ತಿದಂತೆ, ಒಂದು ನಾಯಿ ಕೊಡೆಯನ್ನು ಎತ್ತಿದಂತೆ ತಾನು ನಿರರ್ಗಳ 7 ದಿವಸಗಳ ಕಾಲ ಅವಿಚ್ಛಿನ್ನವಾಗಿ ಭಗವಂತ ಅವರನ್ನು ಹಿಡಿದುಕೊಂಡು ಆ ಗೋಪಬಾಲಕರನ್ನು, ಗೋವುಗಳನ್ನು, ಅಲ್ಲಿರುವ ಎಲ್ಲ ಪ್ರಾಣಿಗಳನ್ನು, ಮನುಷ್ಯರನ್ನು ಕೂಡ ಕಾಪಾಡುತ್ತಾನೆ. 7 ವರ್ಷದ ವಯಸ್ಸಿನ ಕೃಷ್ಣ ಗೋವರ್ಧನ ಪರ್ವತವನ್ನು 7 ದಿವಸಗಳ ಕಾಲ ಎತ್ತಿಬಿಟ್ಟ. ಎಂತಹ ಕಾರ್ಯವನ್ನು ಮಾಡಿದ್ದಾನೆ! ಇದು ಸಾಮಾನ್ಯ ಮನುಷ್ಯರು ಮಾಡತಕ್ಕಂತಹ ಕೆಲಸವೇ? ಆಲೋಚನೆ ಮಾಡಿ. ಶುದ್ಧ ಬೆಳದಿಂಗಳಿನಲ್ಲಿ ಗೋಪಿಯರಿಗೆ ಅವರ ಆಸೆಯನ್ನು ತೀರಿಸೋದಕ್ಕೋಸ್ಕರ ಬೆಳದಿಂಗಳಿನಲ್ಲಿ ರಾಸಕ್ರೀಡೆಯನ್ನು ಆಡಬೇಕು ಅಂತ ತಾನು ಹೋದಂತಹ ಸಮಯದಲ್ಲಿ ಆ ಗೋಪಬಾಲೆಯರನ್ನು ಅಪಹರಿಸುವುದಕ್ಕೋಸ್ಕರ ಕುಬೇರನ ಸೇವಕನಾದಂತಹ ಶಂಖಚೂಡ ಅನ್ನತಕ್ಕಂತಹವನು ಪ್ರಯತ್ನ ಮಾಡ್ತಾ ಇದ್ದಾಗ ಗೋಪಬಾಲೆಯರಿಗೆ ತಿಳಿಯದೇ ಇರುವ ರೀತಿಯಲ್ಲಿಯೇ ಆ ಶಂಖಚೂಡನ ಶಿರಸ್ಸನ್ನು ಕತ್ತರಿಸ್ತಾನೆ. ಇನ್ನು ಕಾತ್ಯಾಯಿನಿ ವ್ರತವನ್ನು ಮಾಡಿ ಕೃಷ್ಣನನ್ನು ತನ್ನ ಪತಿಯನ್ನಾಗಿಸಿಕೊಳ್ಳಬೇಕು ಅಂತ ಹೇಳಿ ಮಾಡಿದಂತಹ ಆ ಹೆಣ್ಣು ಮಕ್ಕಳಿಗೆ ಅವರ ವಸ್ತ್ರವನ್ನು ಅಪಹರಿಸಿ ಅವರಿಗೆ ತಿಳುವಳಿಕೆಯನ್ನು ಹೇಳಿಕೊಡ್ತಾನೆ. ಭಗವಂತನನ್ನು ನೀನು ಆಶ್ರಯಿಸಬೇಕಾದರೆ, ಭಗವಂತನನ್ನು ಪತಿಯಾಗಿ ವರಿಸಬೇಕಾದರೆ ಎಲ್ಲ ಮಾನ ಮರ್ಯಾದೆಗಳನ್ನು ತೊರೆದು ಭಗವಂತನನ್ನು ನಾವು ಪೂಜಿಸಬೇಕು. ಅಂದರೆ ನೀವು ನಿರ್ವಸ್ತ್ರರಾಗಿ ಬಂದು ನನ್ನಲ್ಲಿ ಎಲ್ಲವನ್ನೂ ಬಿಚ್ಚು ಮನಸ್ಸಿನಲ್ಲಿ ಹೇಳಿಕೊಂಡರೆ ಮಾತ್ರ ನಾನು ನಿನ್ನ ಗಂಡನಾಗಬಲ್ಲೆ, ನಿನ್ನ ಪತಿಯಾಗಬಲ್ಲೆ ಅನ್ನುವ ಒಂದು ನೀತಿಯನ್ನು, ನೀತಿ ಏನು? ಪರಮಾತ್ಮನಲ್ಲಿ ನಾವು ಯಾವುದನ್ನೂ ಮುಚ್ಚಿಡಬಾರದು. ಪರಮಾತ್ಮನಲ್ಲಿ ಮುಚ್ಚಿಡತಕ್ಕಂತಹ ಯಾವ ವಸ್ತುವೂ ಇಲ್ಲ. ಯಾಕೆ ಅಂದರೆ ಅವನು ನಿಯಾಮಕ, ಒಳಗೂ ಇದ್ದಾನೆ ಹೊರಗೂ ಇದ್ದಾನೆ. ಅವನು ಇಲ್ಲಿ ಇಲ್ವಾ ಅಂದರೆ ಅಲ್ಲಿ ಇಲ್ಲಿಯೂ ಇದ್ದಾನೆ, ಅಲ್ಲಿ ಇಲ್ವಾ ಅಂದರೆ ಅಲ್ಲಿಯೂ ಇದ್ದಾನೆ, ನಮ್ಮೆಲ್ಲರಿಂದ ಹೊರಗೂ ಇದ್ದಾನೆ. ಅಂತಹ ಭಗವಂತನಲ್ಲಿ ಮುಚ್ಚಿಡ್ತಕ್ಕಂತಹ ವಿಚಾರ ಏನಿದೆ? ಹಾಗಾಗಿ ಸರ್ವಸ್ವವನ್ನು ಕೂಡ ಭಗವಂತನಿಗೆ ಅರ್ಪಣೆ ಮಾಡತಕ್ಕಂತಹ ಸ್ವಭಾವದಲ್ಲಿರಬೇಕು. ಯಾವ ಒಂದು ಅಡಚಣೆಯೂ ಇಲ್ಲದೆ ಎಲ್ಲವನ್ನೂ ಭಗವಂತನಲ್ಲಿ ಹೇಳ್ಕೊಳ್ಬೇಕು ಅನ್ನೋ ನೀತಿಯನ್ನು ಆ ಗೋಪಸ್ತ್ರೀಯರಿಗೆ ತಾನು ಹೇಳಿಕೊಡ್ತಾನೆ. ಇನ್ನು ಪ್ರಳಂಬಾಸುರ, ಧೇನುಕಾಸುರ, ಬಕಾಸುರ, ಕೇಶಿ ಈ ರೀತಿಯ ದೈತ್ಯರುಗಳನ್ನು ಸಂಹಾರ ಮಾಡ್ತಾನೆ. ಚಾಣೂರರಂತಹ ಮಲ್ಲರನ್ನು ಸದೆಬಡಿತಾನೆ. ಕುವಲಯಾಪೀಡನಂತಹ ಆನೆಗಳನ್ನು ನಾಶ ಮಾಡ್ತಾನೆ. ಆನೆಯನ್ನು ತಾನು ಕಂಸನನ್ನು ವಧೆ ಮಾಡೋದಕ್ಕೆ ಹೋದಾಗ ಕಂಸ ಇದೆಲ್ಲ ವ್ಯವಸ್ಥೆಯನ್ನು ಮಾಡಿಟ್ಟಿರ್ತಾನೆ. ಮುಷ್ಟಿಕಾಚೂರ ಚಾಣೂರ ಮಲ್ಲ ಮಲ್ಲ ವಿಶಾರದ ಕುವಲಯ ಪೀಡ ನರ್ತನ, ಅವರನ್ನೆಲ್ಲ ಸಂಹಾರ ಮಾಡಿ ಕಾಳಿಂಗ ನರ್ತನ ಗೋಕುಲ ರಕ್ಷಣ ಸಕಲ ಸುಲಕ್ಷಣ ದೇವ ಶಿಷ್ಟ ಜನಪಾಲ ಸಂಕಲ್ಪ ಕಲ್ಪ ಕಲ್ಪ ಶತಕೋಟಿ ಅಸಮ ಪರಾಭವ ದಿನಮುನಿ ಜನ ವಿಹಾರ ಮದನ ಸುಕುಮಾರ ದೈತ್ಯ ಸಂಹಾರ ದೇವ, ಎಲ್ಲವನ್ನು ಹೇಳಿಬಿಡುತ್ತೆ ಇದು. ಅದನ್ನೇ ನಾನಿಲ್ಲಿ ಹೇಳ್ತಾ ಇದ್ದೇನೆ. ಇನ್ನು ಕಂಸನನ್ನು ಸಂಹಾರ ಮಾಡಿದ, ಕಾಲಯವನನ್ನು ಸಂಹಾರ ಮಾಡಿದ, ನರಕಾಸುರನನ್ನು ಸಂಹಾರ ಮಾಡಿದ, ಮಿಥ್ಯಾವಾಸುದೇವ ಪೌಂಡ್ರಕ ಅನ್ನತಕ್ಕಂತಹ ಹೆಸರಿನಲ್ಲಿದ್ದವನು ತಾನೂ ಒಂದು ನಕಲಿ ಚಕ್ರವನ್ನು ಕೈಯಲ್ಲಿ ಇಟ್ಟುಕೊಂಡು ನಾನೇ ವಾಸುದೇವ, ನನ್ನನ್ನೇ ನೀವು ಪೂಜೆ ಮಾಡಬೇಕು, ಆ ವಾಸುದೇವ ವಾಸುದೇವನಲ್ಲ, ನಾನೇ ವಾಸುದೇವ, ನನಗೇ ಎಲ್ಲ ರೀತಿಯ ಸನ್ಮಾನಗಳನ್ನು, ಪೂಜೆಗಳನ್ನು, ಯಜ್ಞಗಳನ್ನು ಎಲ್ಲವನ್ನೂ ಮಾಡಬೇಕು ಅಂತ ಹೇಳಿ ಹೇಳ್ಕೊಳ್ತಾ ಇರ್ತಾನೆ. ಅಂತಹ ಮಿಥ್ಯಾ ವಾಸುದೇವನನ್ನು ಕೂಡ ಒಂದೇ ಒಂದು ತನ್ನ ಚಕ್ರದಿಂದ ಅವನನ್ನು ಸಂಹಾರ ಮಾಡಿಬಿಡ್ತಾನೆ. ಹಾಗಾಗಿ ಮಿಥ್ಯಾ ವಾಸುದೇವ, ಶಾಲ್ವ, ದ್ವಿವಿಧ, ಮೈಂದ, ಬಿಲ್ವಲ, ದಂತವಕ್ರ, ನಗ್ನಜಿತ್ ಅನ್ನತಕ್ಕಂತಹ ಎಷ್ಟೋ ಜನಗಳನ್ನು ಸಂಹಾರ ಮಾಡ್ತಾನೆ. 7 ಕೊಬ್ಬಿದ ಗೂಳಿಗಳನ್ನು ತಾನು ನಾಶ ಮಾಡ್ತಾನೆ. ಶಂಬರಾಸುರ, ವಿದೂರಥ, ರುಕ್ಮಿ ಮುಂತಾದವರನ್ನು ಯುದ್ಧದಲ್ಲಿ ನಾಶ ಮಾಡ್ತಾನೆ. ಮತ್ಸ್ಯ, ಸೃಂಜಯ, ಕುರು, ಕೈಕೆಯ ಎಲ್ಲ ರಾಜರುಗಳನ್ನು ತಾನು ಬಿಲ್ಲು ಬಾಣಗಳನ್ನು ಇಟ್ಟುಕೊಂಡು ಯುದ್ಧದಲ್ಲಿ ಸದೆಬಡಿದು ಬಿಡ್ತಾನೆ. ಇದೆಲ್ಲ ಇಷ್ಟು ಜನವನ್ನು ಸಂಹಾರ ಮಾಡಿದನಲ್ಲ, ಸಂಹಾರ ಮಾಡಿದ ಇಷ್ಟೂ ಜನರೂ ಕೂಡ ಆ ಭಗವಂತನ ಧಾಮವನ್ನೇ ಸೇರಿಬಿಡ್ತಾರಂತೆ. ಯಾತಕ್ಕೆ ಭಗವಂತನ ಧಾಮವನ್ನು ಸೇರಿಬಿಡ್ತಾರೆ ಅಂತ ಅಂದರೆ, ಯಾರೇ ಆಗಲಿ ಭಗವಂತನ ಜೊತೆಯಲ್ಲಿ ಸರಸವನ್ನಾಡು ಅಥವಾ ವಿರಸವನ್ನಾಡು ಭಗವಂತನಿಗೆ ಹತ್ತಿರವಾಗಿರ್ತಾನೆ. ಈಗ ಹಿರಣ್ಯಾಕ್ಷ ಏನು ಮಾಡಿದ? ಅವನು ನಾರಾಯಣನ ಜಪವನ್ನೇ ಮಾಡ್ತಾ ಇದ್ನಂತೆ. ಮಗ ನಾರಾಯಣ ಅಂದರೆ ಇವನು ಕೋಪದಿಂದ ಎಲ್ಲಿರುವನೋ ನಿನ್ನ ನಾರಾಯಣ ಅಂತ ಅನ್ನೋದು. ಅವನು ಕೂಡ ನಾರಾಯಣನನ್ನೇ ಜಪಿಸ್ತಾ ಇದ್ದ. ಅವನಿಗೆ ಭಗವಂತನಿಗೆ ನೀನು ಕೋಪದಿಂದ ಹೇಳು, ಖುಷಿಯಿಂದ ಹೇಳು, ಒಟ್ಟಿನಲ್ಲಿ ನನ್ನ ಹೆಸರನ್ನು ನಾಮಸ್ಮರಣೆ ಮಾಡಿದರೆ ಸಾಕು. ಆ ಅಜಾಮಿಳ ತಾನು ಸಾಯುವ ಕಾಲದಲ್ಲಿ ವ್ಯಾಮೋಹದಿಂದ ಮಗನಿಗೆ ಇಟ್ಟಂತಹ ಹೆಸರು ನಾರಾಯಣ ಗೋವಿಂದ ಅಂತ ಹೇಳಿದರೆ ಕಾಪಾಡಿದಂತಹವನು ಇಲ್ಲಿ ಬಿಟ್ಟಾನೆ. ಆ ರೀತಿಯಲ್ಲಿ ಕಾಪಾಡಿದಂತಹ ಭಗವಂತ ಇಲ್ಲಿ ಎಲ್ಲರನ್ನೂ ಕೂಡ ತನ್ನ ಯಾರು ಶಿಶುಪಾಲನನ್ನು ವಧೆ ಮಾಡಿದಾಗ ನನ್ನ ಲೋಕಕ್ಕೆ ಹೋಗುವಂತ ಹೇಳಿದನಂತೆ ಭಗವಂತ. ನಂಬದಿರ್ದನು ತಂದೆ ನಂಬಿದನು ಪ್ರಹ್ಲಾದ, ನಂಬಿಯೂ ನಂಬದಿಹ ಇಬ್ಬಂದಿ ನೀನು, ಕಂಬದಿನೋ ಬಿಂಬದಿನೋ ಮೋಕ್ಷವವರಿಗಾಯಿತು, ಸಿಂಬಳದ ನೊಣ ನೀನು ಮಂಕುತಿಮ್ಮ ಅಂತ ಹೇಳ್ತಾರೆ. ಈಗ ನಂಬದಿರ್ದನು ತಂದೆ, ನಾರಾಯಣ ಇದ್ದಾನೆ ಎನ್ನುವ ವಿಚಾರವನ್ನೇ ನಂಬದೇ ಇರತಕ್ಕಂತಹವನು ಹಿರಣ್ಯಕಶಿಪು. ನಂಬಿದನು ಪ್ರಹ್ಲಾದ, ಅವನ ಮಗನಾದಂತಹ ಪ್ರಹ್ಲಾದ ಭಗವಂತನನ್ನು ನಾರಾಯಣನನ್ನು ಬಿಟ್ಟರೆ ಬೇರೆ ಏನೂ ಇಲ್ಲ ಅಂತ ನಂಬಿದ. ಅಣುರೇಣು ತೃಣಕಾಷ್ಟದಲ್ಲಿಯೂ ಇದ್ದಾನೆ, ಕಂಬದಲ್ಲಿ ಇದ್ದಾನ ಅಂದರೆ ಹೌದು ಇಲ್ಲಿದ್ದಾನೆ ಅಂತ ಹೇಳಿದ. ಹಾಗೆ ಇಬ್ಬರೂ ಕೂಡ ಕಂಬದಿನೋ, ಒಬ್ಬ ಕಂಬದಿಂದ ಒಡೆದು ಬಂದು ಅವನಿಗೆ ನಾರಾಯಣನಾಗಿ ದೊರಕಿದ, ಇನ್ನೊಬ್ಬನಿಗೆ ಬಿಂಬವಾಗಿ ಅಂದರೆ ತನ್ನ ಮಗನ ಮೂಲಕ ತಾನು ಮೋಕ್ಷವನ್ನು ಸೇರಿದ. ಅವನ ಅಪ್ಪನ, ಅಪ್ಪ ನಿನಗೇನು ಬೇಕು ಅಂದರೆ ನಮ್ಮ ಅಪ್ಪ ಪಾಪ ಅನ್ಯಾಯ ಮಾಡಿದ್ದಾನೆ, ಅವನಿಗೆ ಬುದ್ಧಿ ಇಲ್ಲ, ಅವನನ್ನು ಮೋಕ್ಷ ಕೊಡು ಅವನಿಗೆ ಅಂತ ಹೇಳಿ ಅವನಿಗೂ ಕೂಡ ಮೋಕ್ಷವನ್ನು ಕೊಡಿಸಿದ. ಕಂಬದಿನೋ ಬಿಂಬದಿನೋ ಮೋಕ್ಷವು ಅವರಿಗಾಯಿತು. ನಾವು ಎಡೆಬಿಡಂಗಿ ಈ ಕಡೆ ನಂಬೋದೂ ಇಲ್ಲ, ಈ ಕಡೆ ನಂಬದೇನೂ ಇರೋದಿಲ್ಲ. ಸಿಂಬಳದ ನೊಣ ನೀನು ಮಂಕುತಿಮ್ಮ ಅಂತ ಹೇಳಿ ಹೇಳಿದರು. ಸಿಂಬಳದಲ್ಲಿ ಬಿದ್ದಿರಂತಹ ನೊಣ ಸಾಯೋದೂ ಇಲ್ಲ, ಬದುಕೋದೂ ಇಲ್ಲ. ಆ ರೀತಿ ನಮ್ಮ ಪರಿಸ್ಥಿತಿ ಅಂತ ಹೇಳಿ ಹೇಳ್ತಾರೆ. ಉಳಿದ ಭಾಗವನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಜೈ ಶ್ರೀಕೃಷ್ಣ.